ಪಟ್ಟಣ ಪಂಚಾಯಿತಿ ಸದಸ್ಯ ಮುಖ್ಯಾಧಿಕಾರಿ ವಿರುದ್ಧ ಮಾಡಿರುವ ಭ್ರಷ್ಟಾಚಾರ ಆರೋಪದಲ್ಲಿ ಯಾವುದೇ ಹುರುಳಿಲ್ಲವೆಂದು ದಲಿತ ಸಂಘರ್ಷ ಸಮಿತಿ ಮುಖಂಡ ಮುತ್ತುರಾಜ್ ಬಾವಿಮನಿ ಹೇಳಿದರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಿದರಾಯ್ ಕಟ್ಟಿಮನಿಯವರು ಬಂದ ಮೇಲೆ ಪಟ್ಟಣದಲ್ಲಿ ಸಮಯಕ್ಕೆ ಸರಿಯಾಗಿ ಎಲ್ಲ ನಾಗರಿಕರಿಗೆ ಉತ್ತರ ಹಾಗೂ ಕೆಲಸಗಳು ಆಗುತ್ತಿವೆ ಪಟ್ಟಣ ಪಂಚಾಯಿತಿ ಬೊಕ್ಕಸಕ್ಕೆ ಉತ್ತಮ ತೆರಿಗೆ ವಸೂಲಿ ಮಾಡಿ ಪಟ್ಟಣ ಪಂಚಾಯಿತಿ ಆದಾಯ ಹೆಚ್ಚಿಸಿದ್ದು ಇಂತಹ ಪ್ರಾಮಾಣಿಕ ಅಧಿಕಾರಿಗಳ ವಿರುದ್ಧ ಇಲ್ಲಸಲ್ಲದ ಸುಳ್ಳು ಆರೋಪ ಮಾಡುವುದು ಸರಿಯಲ್ಲ ಆಡಳಿತಾಧಿಕಾರಿಗಳಾದ ತಹಸೀಲ್ದಾರ್ ಅನಿಲ್ ಬಡಿಗೇರ್ ಅವರ ಯಾವುದೇ ಅನುಮತಿ ಪಡೆಯದೆ ಸಭೆಯಿಂದ ನಿರ್ಗಮಿಸಿದ್ದು ಸಭೆಗೆ ಅಗೌರವ ತೋರಿಸಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಪಟ್ಟಣ ಪಂಚಾಯಿತಿ ಸದಸ್ಯರ ಮೇಲೆ ಸೂಕ್ತ ಕ್ರಮ ವಹಿಸಬೇಕು ಎಲ್ಲವಾದಲ್ಲಿ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಸದಸ್ಯರು ಸೇರಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಇಂದು ಮಧ್ಯಾಹ್ನ ಎರಡು ಗಂಟೆಗೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು ಈ ಸಂದರ್ಭದಲ್ಲಿ ದೇವೇಂದ್ರ ಸಿಂಧೆ ಮುಖಂಡ ರಂಗಪ್ಪ ಗುಡಿಮುನಿ ಇದ್ದರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಮಂಡನೆಯ ಪೂರ್ವಭಾವಿ ಸಭೆಯಲ್ಲಿ ಬಿ ಜೆ ಪಿ ಮುಖಂಡರಾಗಿರ್ತಕ್ಕಂಥ ಪಟ್ಟಣ ಪಂಚಾಯತಿಯ ಸದಸ್ಯರೂ ಆಗಿರುವಂಥ ಬಖೀರೇಶ್ ರಟ್ಟೆಹಳ್ಳಿಯವರು ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿ ಸಿದ್ದರಾಯ್ ಕಟ್ಟಿಮಣಿಯವರ ಮೇಲೆ ಭ್ರಷ್ಟಾಚಾರ ಆರೋಪವನ್ನು ಮಾಡಿದ್ದಾರೆ ಅವರ ಆರೋಪದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹುರುಳಿಲ್ಲ ಯಾಕಂತ ಹೇಳಿದರೆ ಸಿದ್ದರಾಯಿ ಕಟ್ಟಿಮಣಿಯವರು ಒಬ್ಬ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿ ಅಂತೇಳಿ ಇಡೀ ಸಿರಟಿಯ ಜನತೆ ಕೂಡ ಅವರನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ ಮೊದಲಿಗೆ ಡ್ರಾಫ್ಟ್ ಮೇಲೆ ಉತ್ತರ ಕೊಡುವಂಥ ವ್ಯವಸ್ಥೆ ಇತ್ತು ಇವರು ಬಂದಾದಂಥ ಸಂದರ್ಭದಲ್ಲಿ ಆಡಳಿತದಲ್ಲಿ ಭಾಳಷ್ಟು ಸುಧಾರಣೆ ತರೋದ್ರ ಮೂಲಕ ಸಮಯಕ್ಕೆ ಸರಿಯಾಗಿ ಉತ್ತರ ಸಿಗ್ತವು ಆಮೇಲೆ ಹಿಂದಿರ್ತಕ್ಕಂಥ ಅಧಿಕಾರಿಗಳು ಕೇವಲ ಇಪ್ಪತ್ತೆರಡು ಇಪ್ಪತ್ತ್ಮೂರು ಲಕ್ಷ ಕರವಸೂಲಿಯನ್ನು ಮಾಡಿದರೆ ಸಿದ್ದರಾಮಯ್ಯ ಕಟ್ಟಿಮನಿಯವರು ಮೂವತ್ತೆರಡು ಲಕ್ಷ ಕರ ಕರವಸೂಲಿಯನ್ನು ಮಾಡೋದ್ರ ಮೂಲಕ ದಾಖಲೆಯನ್ನು ಮಾಡಿದ್ದಾರೆ ಇಂಥ ಒಳ್ಳೆಯ ಅಧಿಕಾರಿಗಳ ವಿರುದ್ಧ ಸುಮ್ಮ ಸುಖ ಸುಮ್ಮನೆ ಆರೋಪಗಳನ್ನು ಮಾಡೋದು ಸರಿಯಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ ಅದರ ಜೊತೆಗೆ ಏನೋ ಸಭೆಗೆ ಅಗೌರವವನ್ನು ತೋರಿಸುವಂತಹ ಕೆಲಸವನ್ನು ಬಕೀರೇಶ್ ರೆಟ್ಟಿ ಅವರು ಮಾಡಿದ್ದಾರೆ ತಹಸೀಲ್ದಾರರ ಸಮ್ಮುಖದಲ್ಲಿರತಕ್ಕಂಥ ಈ ಸಭೆಗೆ ತಹಸೀಲ್ದಾರ್ ಅವರು ಅನುಮತಿಯನ್ನು ಕೋರದೆ ಸಭೆಯಿಂದ ನಿರ್ಗಮನ ಆಗಿದ್ದು ಈ ಸಭೆಗೆ ತಂದಿರತಕ್ಕಂಥ ಅಗೌರವ ಕೂಡಲೇ ತಹಸೀಲ್ದಾರ್ ಸಾಹೇಬರು ಹಾಗೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ಇವ್ರ ಮೇಲೆ ಸೂಕ್ತ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯವನ್ನು ಮಾಡ್ತೇನೆ ಬಕೀರೇಶ್ ಅವರು ಇದೇ ರೀತಿಯಾಗಿರ್ತಕ್ಕಂಥ ಧೋರಣೆಯನ್ನು ಮುಂದುವರೆಸಿದ ಆದಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅವರ ವಿರುದ್ಧ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ